ನಮಸ್ಕಾರ ಸ್ನೇಹಿತರೆ, ನಾನು Sanchari Manju ಮಾತಾಡೋದ. ಎಲ್ಲರಿಗೂ ಮೊದಲನೇದಾಗಿ ಉಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಕುರುಗಳಿಗೆ ಅಂದ್ರೆ ಮರಿಗಳಿಗೆ ಲಾಕ್ ಹಾಕಿ ಗುತ್ತಿ ಪೂಜೆ ಮಾಡಿ ಇಲ್ಲಿ ರಟ್ಟಹಳ್ಳಿ ಒಳಗೆ ಹೊರಬೀರಪ್ಪನ ಗುಡಿ ಐತಿ. ಹೊರಬೀರಪ್ಪನ ಗುಡಿಗೆ ನೈವೇದ್ಯ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಎಲ್ಲ ಪೂಜೆ ಪೂಜೆ ಮುಗಿಸ್ಕೊಂಡು ಒಂದಿಷ್ಟು ಈ ಉಗಾದಿ ಹಬ್ಬದ ಸಂಭ್ರಮ ನಮ್ಮ ಸಂಚಾರಿ ಕುರುಬರು ಆಚರಿಸುವಂಥದ್ದು ನನಗೆ ಗೊತ್ತಿರುವಂಥ ಮಾಹಿತಿನ ಹೋದ ವರ್ಷನ ವಿಡಿಯೋದೊಳಗೆ ಹೇಳಿದ್ದೀನಿ. ಮತ್ತು ಅಲ್ಲಿಂದ ಇಲ್ಲಿಗೆ ಯಾರಿಗಾರ ಹೊಸ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಅವ್ರಿಗೆ ಯಾರಿಗಾರು ಹೊಸಬ್ರಿಗೆ ಗೊತ್ತಿರಲಿಲ್ಲ ಇಲ್ಲಂದ್ರೆ ಇನ್ನೊಂದು ಹೊಸತನದೊಳಗೆ ಹೇಳುವಂಥ ಒಂದು ಪ್ರಯತ್ನ ಮಾಡಾಕತ್ತೀನಿ. ಇದ್ರೊಳಗೆ ನಾನು ಹೇಳುವಂಥದ್ದು ಏನಾರ ಅಡೆತಡೆ ಮಿಸ್ಟೇಕ್ ಇದ್ರೆ ದಯವಿಟ್ಟು ಸುಧಾರಿಸ್ಕೊಳ್ಬೇಕು. ಎಲ್ಲರೂ ಅಲ್ಲಿಂದನ ರಟ್ಟಹಳ್ಳಿ ಹೊರಬೀರಪ್ಪನ ದೇವಸ್ಥಾನದ ದರ್ಶನ ಪಡ್ಕೊಳ್ರಿ. ಈ ಉಗಾದಿ ಹಬ್ಬದ ಒಳಗೆ ನಮ್ಮ ಸಂಚಾರಿ ಕುರುಬರ ಲಾಕನ್ನು ಹಾಕ್ತಾರೆ ಮರಿಗಳಿಗೆ. ಇದು ಸಂಚಾರಿ ಕುರುಬರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂಥದ್ದು. ಇದು ಹಿಂದಿರುವ ಸತ್ಯ ಏನಂತ ನನಗೆ ಗೊತ್ತಿಲ್ಲ. ನಾನು ಹಿರಿಯರು ಕೇಳಿದಾಗ ನನಗೆ ಹಿರಿಯರು ಹೇಳಿರುವಂಥ ವಿಷಯ ಈ ಪ್ರಕಾರ ಐತಿ. ಯಾವ ಪ್ರಕಾರ ಐತಿಪ್ಪ ಅಂದ್ರೆ, ಪಾರ್ವತಿ ಪರಮೇಶ್ವರ ಕುರುಗಳ ಕಾದ ಬ್ಯಾಸತ್ತ ಹುತ್ತಿನೊಳಗೆ ಹಾಕಿರ್ತಾರಂತ. ಅದನ್ನ ಉಂಡಾಡಿ ಪದ್ಮಗೌಡ ನೇಗಿಲ ಹೊಡೆದು ಅದು ಗುತ್ತಿ ಮುರಿದು ಆ ಕುರುಗಳೆಲ್ಲ ಹೊರಗೆ ಬರ್ತಾವು. ಹೊರಗೆ ಬಂದಿದ್ದಾಗ ಅವು ಹುಳ ಬೆನ್ನು ಹತ್ಯಾವ ಅಂತೇಳಿ ಬೆಂಕಿ ಮಾಡಿ ಬೆಂಕಿ ಒಳಗೆ ಹಾಕಿ ಸುಟ್ಟಿದೆ ಅಂತ ಸಾರಾಂಶ ನಿಮಗೆ ಇದೆಲ್ಲ ಗೊತ್ತಿರುವಂಥದ್ದು. ಪದಮಗೊಂಡದ ವಿಷಯದ ಹೇಳ್ಕೊತ ಹೋದ್ರೆ ಭಾಳ ಐತಿ. ಯೂಟ್ಯೂಬ್ ಚಾನಲ್ದಾಗ ಡೊಳ್ಳಿನ ಪದದವ್ರು ಹೇಳ್ತಾರೆ, ನಿಮಗೆ ಕೇಳಕ್ಕೆ ಸಿಗ್ತೈತಿ. ಬಟ್ ಇದಕ್ಕೆ ಅದಕ್ಕೆ ಏನು ಸಂಬಂಧಪ್ಪ ಅಂದ್ರೆ, ಕುರುಗೋಳ ಪ್ರಥಮ ಬಾರಿಗೆ ಹುತ್ತಿನಿಂದ ಮ್ಯಾಲ ಬಂದವಂತ. ಪದಮಗೌಡ ನೇಗಿಲ ಹುತ್ತಿನೊಳಗೆ ಹಾಕಿದಂಥ ಕುರಿ ಪದಮಗೌಡ ನೇಗಿಲ ಹಚ್ಚಿ ಅದನ್ನು ಹೊಡೆದ ಮ್ಯಾಗ ತೆಗ್ದಾನಂತ. ಅಲ್ಲಿಂದ ಮುಂದೆ ಪಾರ್ವತಿ ಪರಮೇಶ್ವರ ಬಂದ, ಇದನ್ನು ನಗ ಮುರಿದು ಬಡಿಗೆ ಮಾಡಿಕೊಟ್ಟ. ಈ ಭೂಲೋಕದ ಕುರಿ ಮೇಸ್ಕೋತ ಹೋಗು, ನಿನ್ನಿಂದ ಒಂದು ಬಳ್ಳಿ ಬೆಳಿತೈತಿ, ಬಳ್ಳಿ ಬೆಳೆದು ಭೂಲೋಕದ ಬೆಳಕಾಗ್ತೈತಿ ಅನ್ನೋ ಅಂಥದ್ದು ಏನೋ ಒಂದು ನಾಲ್ಕು ಮಾತುಗಳು ಹೇಳಿದಾರಂತ. ಅದು ಸಂಪೂರ್ಣ ಗೊತ್ತಿಲ್ಲ. ಅದಕ್ಕೋಸ್ಕರ ಪಾರ್ವತಿ ಪರಮೇಶ್ವರ ವರ್ಷಕ್ಕೊಮ್ಮೆ ಬಂದು ಕುರುಗಳು ಲೆಕ್ಕ ತೊಗೊಳ್ತಿದ್ರು. ಲೆಕ್ಕ ತಗೊಂಡ, ಆ ಲೆಕ್ಕ ತಗೊಂಡ ಆ ಬಾಲ ಮತ್ತು ಕಿವಿನ ಲೆಕ್ಕ ತಗೊಂಡ ಹುತ್ತಿನೊಳಗೆ ಹಾಕಿ ಪೂಜೆ ಮಾಡ್ತಿದ್ರಂತ. ಆ ಹುತ್ತಿನೊಳಗೆ ಬಂದಿರೋದ್ರಿಂದ ಹೊಳ್ಳಿ ಹುತ್ತಿನೊಳಗೆ ಹಾಕಿ ಪೂಜೆ ಮಾಡ್ತಿದ್ರಂತ. ಅದಕ್ಕೋಸ್ಕರ ನಮ್ಮ ಹಿರಿಯರು ಅವತ್ತಿಂದ ಇವತ್ತಿನವರೆಗೆ ಉಗಾದಿ ಹಬ್ಬಕ್ಕೆ ಒಂದು ಸಲ ಕುರಿ ಕಿವಿ ಮತ್ತು ಬಾಲ ಕಟ್ ಮಾಡಿ, ಆ ಕಟ್ ಮಾಡಿರುವಂಥ ಬಾಲನ ಎಣ್ಕೆ ಮಾಡಿ ಹುತ್ತಿನೊಳಗೆ ಹಾಕ್ತಾರೆ. ಅದು ಇವತ್ತಿಗೂ ಪದ್ಧತಿ ಐತಿ. ಅಂದ್ರೆ ಅದನ್ನ ಬಿಟ್ಟು ಮತ್ತೆ ಬೇರೆ ಸತ್ಯ ಏನೈತಿ ಅಂತ ನನಗೆ ಗೊತ್ತಿಲ್ಲ. ನನಗೆ ಹಿರಿಯರು ಹೇಳಿದ ಪ್ರಕಾರ ಈ ಪ್ರಕಾರ ಐತಿ. ಇದಕ್ಕಿಂತ ನಿಮಗೆ ಸತ್ಯ ಏನಾದ್ರು ಗೊತ್ತಿದ್ರೆ ದಯಮಾಡಿ ತಿಳಿಸ್ರಿ, ನಾವು ತಿಳ್ಕೊಳ್ತೀವಿ. ಮೇಲಾಗಿ ಅನೇಕ ನಮೂನಿ ಲಾಕ್ಗಳು ಬೇರೆ ಬೇರೆ ಥರ ಅದಾವು. ಸಿಳಿಗೆ ನಮ್ಮ ಲಾಕಿರೋ ಸಿಳಗಿವಿ, ನಿಮ್ಮ ಲಾಕ್ಗಳು ಯಾವ್ಯಾವ ಕಮೆಂಟ್ ಮಾಡಿರಿ. ಒಬ್ಬರ ಉಂಗುರ ಲಾಕ್ ಇರ್ತೈತಿ, ಬುಗುಡೆ ಲಾಕ್ ಇರ್ತೈತಿ, ಅಡ್ಡ ಲಾಕ್ ಇರ್ತೈತಿ. ಅವ್ರಿಗೆ ಬೇಕಾದ ರೀತಿ ಅವ್ರಿಗೆ ಮಾಡ್ಕೊಂಡಾರು. ಇದೇ ರೀತಿ ಐತಿ, ಯಾವ ರೀತಿ ಐತಿ ಅಂತ ಗೊತ್ತಿಲ್ಲ. ನಾನು ತಿಳ್ಕೊಂಡಿರೋ ಪ್ರಕಾರ ಮಾತ್ರ ಇದೇ ರೀತಿ ಐತಿ. ನನಗೂ ಇದು ಸತ್ಯ ಅನಿಸಿತು. ಯಾಕಂದ್ರೆ ಹುತ್ತಿನೊಳಗೆ ಬಂದಿರುವಂಥ ಕುರುಗಳ ಲೆಕ್ಕ ತಗೊಂಡು ಮತ್ತೆ ಹುತ್ತಿನೊಳಗೆ ಬಾಲ ಹಾಕುವಂಥದ್ದು ಏನೈತಿ ಸತ್ಯ ಅನಿಸೈತಿ. ನಿಮಗೆ ಏನು ಅನ್ಸೈತಿ ಅಂತ ಹೇಳಿ ತಿಳಿಸಿ, ಬೇಕಾದ್ರೆ ನಾವು ತಿಳ್ಕೊಳ್ತೀವಿ. ಇದಿಷ್ಟು ಇವತ್ತಿನ ಈ ಉಗಾದಿ ಹಬ್ಬದ ಸಂಭ್ರಮ. ನಮ್ಮ ಮರಿಗಳ ಈ ವರ್ಷ ಲಾಕದಾಗ ಎಷ್ಟಾದವು, ನಾವು ಯಾವ ರೀತಿ ಪೂಜೆ ಪುನಸ್ಕಾರ ಮಾಡಿದ್ವಿ ಅಂತ ಎಂಡ್ವರೆಗೆ ವಿಡಿಯೋ ನೋಡ್ರಿ. ನಿಮಗೂ ಎಷ್ಟು ಈ ವರ್ಷ ಲಾಕಕ್ಕೆ ಮರಿಗಳು ಆದವು ಅನ್ನೋಂಥದ್ದು ಹೆಣ್ಣ ಮತ್ತು ಗಂಡ ನಮಗೂ ಕಾಮೆಂಟ್ ಮಾಡಿ ತಿಳಿಸ್ರಿ, ನಾವು ತಿಳ್ಕೊಳ್ತೀವಿ. ಎಲ್ಲರಿಗೂ ಮತ್ತೊಮ್ಮೆ ಉಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಕುರಿ ಬಾಲ ಕಿವಿ ಕಟ್ ಮಾಡ್ಯಾರ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಸಣ್ಣ ಮರಿ ಅದಾವ.
10, 11, 12, 13, 14, 15, 16, 17, 18, 19, 20, 21, 22, 22, 23, 24, 24, 25, 26, 27, 28, 29, 30, 31, 32, 31, 32, 33, 35, 36, 37, 38, 39, 50, 51, 52, 53, 54, 55.
ಯಾಕೆ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34.
34, 35, 36, 37, 38, 39, 40, 41, 42, 43, 43, 44, 45, 45, 46, 47, 48, 49, 50, 51, 52, 53, 53, 53, 54, 55, 56, 57, 58, 59, 60, 61, 62, 62, 63, 64, 65, 66, 77, 77, 78, 69, 70, 71, 72, 72, 73, 74, 75, 75, 76, 78, 79,
ಎಷ್ಟದು?
83.
ಹೆಣ್ಣು 83.
55.
55.
138.
ಟೋಟಲ್?
ಆಡು ಮರಿ ಹಾಕ್ಲಿಲ್ಲ.
ಟೋಟಲ್ 138.
138.
ಸರ್ಪಂಚ್.
ನೋಡ್ರಿ ಫ್ರೆಂಡ್ಸ್, ಉದ್ದ ಇದು ಮಾಡಕತ್ರ. ಅದ ಹಾಲು ಹಾಕ್ತೇನಪ್ಪ. ಗುಡ್ನಾಗ ಹಾಲು ಹಾಕೋದು ಎಲ್ಲ ಹಾಲು, ಹಾವೆಲ್ಲ ಹಾಲು ಕುಡಿತೈತಿ.
ನಮ್ಮ ಬಾಬನ್ ಗೊತ್ತಿಲ್ಲ. ಕಡ್ಡಿ ಕಟ್ಕೊಂಡಿದ್ದ ಬಾಬಂಗ್. ಹಾ ಅಪ್ಪ, ಹಾ, ಬಾಬನ್ ಗೊತ್ತಿಲ್ಲ ಇದು.
ಏ. ಕೈ ಹಿಡ್ಕೊಂಡು ಕಲ್ತಂಬಲ್ಲಿ.
ಕೈ ಹೊಡಕ್ ಅಲ್ಲಿ. ಇದು ಬರ್ತೈತೆ, ಇಲ್ಲಿ ನೋಡು ಬಾ.
ಹ್ಞೂ.
ಹಾಲು ಹಾಕದು. ಅದು ಜವಳ ಅಂಗಡಿಗೆ ಹೋದ. ನನ್ನ ಟ್ಯಾಕ್ರಿ ಬರ್ತೀನಿ ನೀವು. ಇಲ್ಲೇನೋ ಮಾಡಕತ್ತಾರ. ಹ್ಞೂ, ಅಲ್ಲಿ ಗಾಡಿ ಹೋಗಿ ಮಾತಾಡ ನೋಡಿ. ಇನ್ನು ಹಾಕತ್ತಾಗ. ಅಲ್ಲ. ಕೈ ಹೊಡಿಬೇಕು ಇಲ್ಲಿ.
ಸರ್ಕಾ ಪ್ರೇಮ್ ಈ ಕಡೆ.
ನಾನು ಒಟ್ಟಾಟ ಬಂಡ್ರ ಹಚ್ಚಿ ಅಂದಲ್ಲ ಬಂಡ್ರ ಹತ್ತು ನಂಗೆ ಸ್ವಲ್ಪ. ಹಾಂ.
ನಾ ಟ್ರ್ಯಾಕ್ಟರ್.